ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ 12 ಇಂಚಿಂದು ದೊಡ್ಡ ದಬ್ರೆ ಅಂತ ಹೇಳ್ಬೋದು, ಅಥವಾ ತಟ್ಟೆ ಅಂತ ಹೇಳ್ಬೋದು, ಅಥವಾ ಉರುಳಿ ಅಂತ ಹೇಳ್ಬೋದು. ಯಾವ ಥರ ಬೇಕಾದರೂ ನೀವು ಕರಿಬಹುದು. ತುಂಬ ಚೆನ್ನಾಗಿದೆ. ಹೂವು ಇಡೋದಕ್ಕೆ ಮತ್ತು ಕಳಸ ಇಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಳಸ ಚಿಕ್ಕದು ಬೇಕಂದರೆ ಇಟ್ಬಿಟ್ಟು ಉದ್ದಕ್ಕೂ ಹಣ್ಣು ಇಡಬಹುದು. ನೋಡಿ, ಬೇಕಂದರೆ ಒಂದು ದೊಡ್ಡ ಬಿಂದಿಗೆನೇ ಇಡ್ಬೋದು. ಮನೇಲಿ ಗೃಹ ಪ್ರವೇಶ ಇರ್ಬೋದು, ಲಕ್ಷ್ಮೀ ಪೂಜೆ ಇರ್ಬೋದು, ಎಲ್ಲದಕ್ಕೂ ಯೂಸ್ ಆಗುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಎಲಿಫೆಂಟ್ದು ಸ್ಟ್ಯಾಂಡ್ ಕೂಡ ಇದೆ. ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ, ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬಹುದು. ಆಲ್ಮೋಸ್ಟ್ 632 ಗ್ರಾಮು, 30 ಗ್ರಾಮ್ ಅಂದ್ಕೊಳ್ಳಿ, 630 ಗ್ರಾಮ್ ಇದೆ. ವಿತ್ ಶಿಪ್ಪಿಂಗ್ ₹5,500 ಆಗುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಮಸ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಹಬ್ಬ ಹತ್ರ ಇದೆ. ಆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ನಾನು ಐರಾವತಗಳನ್ನು ತಗೊಬಂದಿದ್ದೀನಿ. ಐರಾವತಗಳು ಬಂದು ನೀವು ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿಗೆ ಐರಾವತಗಳನ್ನು ಇಟ್ಟು ಪೂಜೆ ಮಾಡೋದು ಎಲ್ಲ ಕಡೆನೂ ಕೂಡ ವಾಡಿಕೆ ಇದೆ. ಇವತ್ತು ಸ್ವಲ್ಪ ದೊಡ್ಡದು ಐರಾವತನ ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮು ಚಿಕ್ಕ ಚಿಕ್ಕವು ಮೂರು ಸೈಜ್ ಅಂತ ತಂದಿದ್ದೆ. ಈ ಸಾರಿ ನಾಲ್ಕನೇ ಸೈಜು. ಇದು ಬಂದು ಆಲ್ಮೋಸ್ಟ್ ಒಂದು 600 ಗ್ರಾಮ್ ಒಂದೊಂದು ಆನೆ ಬರುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಒಂದು 685 ಅಂದರೆ ಒಂದು 600 ಗ್ರಾಮ್ವರೆಗೂ ಬರುತ್ತೆ ಒಂದೊಂದು ಆನೆ. ಒಂದು ಎರಡೂ ಒಂದೇ ಸೈಜ್ ಇರುತ್ತೆ ಮತ್ತು ಎರಡು ಒಂದೇ ಹೈಟ್ ಇರುತ್ತೆ. ಆಲ್ಮೋಸ್ಟ್ 7 ಇಂಚ್ ವಿಡ್ತಿರುತ್ತೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ಇಟ್ಟು ಪೂಜೆ ಮಾಡೋದು ಇತ್ತೀಚೆಗಂತೂ ತುಂಬಾ ಕಸ್ಟಮರ್ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ತರಿಸಿದ್ದೀವಿ. ಇದರ ರೇಟ್ ಬಂದು ₹2,500 with all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ತುಂಬ ಕಸ್ಟಮರ್ ಕೇಳೋದೇನೆಂದರೆ, ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಅಂತ. ಇಲ್ಲ ಸ್ನೇಹಿತರೆ, ಇದು ಬೆಳ್ಳಿ ಪಾಲಿಶ್ ಆಗಿರುವಂತಹದ್ದು. ಬಟ್ ಆದರೆ ಇದು ಅಲ್ಯೂಮಿನಿಯಂ ಪ್ರಾಡಕ್ಟ್. ಒಳಗಡೆ ಅಲ್ಯೂಮಿನಿಯಂ ಇರುತ್ತೆ. ಅಲ್ಯೂಮಿನಿಯಂ ಮೇಲೆ ಬೆಳ್ಳಿ ಪಾಲಿಶನ್ನು ಮಾಡಿರ್ತಾರೆ. ಸೊ ಹಾಗಾಗಿ ಪಾಲಿಶ್ ಹೋಗುವಂಥ ಚಾನ್ಸಸ್ ಇಲ್ಲ. ಆರಾಮಾಗಿ ಪ್ಲೈನ್ ವಾಟ್ರಲ್ಲಿ ತೊಳೆದ್ಬಿಟ್ಟು ಎತ್ತಿಡ್ಬೋದು. ದೇವ್ರ ಮನೇಲೆಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, 1 ಕೆಜಿದು ಪ್ಯೂರ್ ಜರ್ಮನ್ ಸಿಲ್ವರು ಸ್ನೇಹಿತರೆ. ಇದು ಬಿಂದಿಗೆ. ಎಸ್, 5 ಲೀಟ್ರ್ ನೀರು ಹಿಡಿಸುತ್ತೆ. 10ರಿಂದ 11 ಇಂಚ್ ಹೈಟ್ ಇದೆ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅಷ್ಟಲಕ್ಷ್ಮಿ ಬಿಂದಿಗೆ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು, ಲಕ್ಷ್ಮಿಯನ್ನು ಉದ್ದಕ್ಕೂ ಕೂಡ ತುಂಬ ಕಾರ್ವಿಂಗ್ ವರ್ಕ್ಮೆನ್ಶಿಪ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮ್ಗೆ ಫ್ಲವರ್ ಬೇಕು, ಲಕ್ಷ್ಮಿ ಬೇಡ ಅಂದ್ರೂ ಕೂಡ ಸಿಗುತ್ತೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ದು ಸ್ನೇಹಿತರೆ. ನಾನು ಹೇಳಿದ್ನಲ್ಲ, ನಮ್ಮ ಒಂದು ದಿಸಾ ಫ್ಯಾಷನಲ್ಲಿ ಸಿಗೋವಂಥ ಯಾವುದೇ ಐಟಮ್ ಬೇಕಾದರೂ ಟ್ರಸ್ಟ್ ಮಾಡ್ಬೋದು. ನೀವು ಬೇಕಂದರೆ ಹೋಗಿ ಚೆಕ್ ಕೂಡ ಮಾಡಿಸ್ಕೋಬೋದು. ಇದು ಪ್ಯೂರ್ ಜರ್ಮನ್ ಸಿಲ್ವರು. ರೇಟ್ ಕೇಳೋದಾದರೆ, with all over Karnataka free shipping just 8,500ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಹಬ್ಬ ಹತ್ರ ಬರ್ತಿದೆ. ಮದುವೆಗಳಿಗೆ ಕೂಡ ಯೂಸ್ ಆಗುತ್ತೆ, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಈ ಥರದ್ದು ಒಂದು ಮನೇಲಿ ಒಂದು ಸಣ್ಣ ಬಿಂದಿಗೆ ಇದ್ದರೆ ತುಂಬಾ ಉಪಯೋಗ ಬರುತ್ತೆ ಅಂತ ಹೇಳ್ಬೋದು. ವಿತ್ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇರೋದ್ರಿಂದ ಈ ಟೈಮಲ್ಲಿ ತೊಗೊಂಬಿಡಿ ಅಂತಲೇ ಹೇಳ್ತೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ತುಂಬ ದೊಡ್ಡ ದೀಪಗಳನ್ನು ತಗೊಬಂದಿದ್ದೀನಿ. ಆಲ್ಮೋಸ್ಟ್ 25ರಿಂದ 26 ಇಂಚ್ ಉದ್ದ ಬರುತ್ತೆ ಸ್ನೇಹಿತರೆ. ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬಹುದು. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ದು. ನೋಡ್ತಾ ಇರ್ಬೋದು, ವರ್ಕ್ಮೆನ್ಶಿಪ್ ಮಾತ್ರ ಮಸ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಡಿಟ್ಟೋ ಬೆಳ್ಳಿ ಥರನೇ ಕಾಣಿಸುತ್ತೆ ಸ್ನೇಹಿತರೆ, ಒಂಚೂರು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ವರ್ಕ್ಮೆನ್ಶಿಪ್ ನೋಡಿ, ಎಷ್ಟು ಚೆನ್ನಾಗಿ ಉದ್ದಕ್ಕೂ ವರ್ಕ್ಮೆನ್ಶಿಪ್ ಇದೆ ಅಂದರೆ ಮಸ್ತಾಗಿದೆ. ಒಳ್ಳೆ ಡಿಸೈನಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ನೋಡ್ತಾ ಇರ್ಬೋದು, ತುಂಬ ದೊಡ್ಡದು ಸ್ಟ್ಯಾಂಡನ್ನು ಹಾಕಿದ್ದಾರೆ. ನೋಡಿದ್ರೆ ದೊಡ್ಡ ದೊಡ್ಡ ಒಂದು ಶ್ರೀಮಂತರ ಮನೆಯಲ್ಲಿ ಕಾಣೋ ಥರ ಕಾಣಿಸುತ್ತೆ. ನಿಜವಾಗ್ಲೂ ಬೆಳ್ಳಿಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನಾನು ಆಲ್ರೆಡಿ ಹೇಳ್ದಲ್ಲ, ನೀವು ಎಲ್ಲ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದು. ಇವೆಲ್ಲ ಥ್ರೆಡ್ ಟೈಪ್ ಇರುತ್ತೆ. ಆಲ್ಮೋಸ್ಟ್ 2 ಕೆಜಿ ಬರುತ್ತೆ ಸ್ನೇಹಿತರೆ ಎರಡು ದೀಪದಿಂದ. ಇದು ರೇಟ್ ಬಂದು 16,000 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ತುಂಬ ಅಂದರೆ ತುಂಬ ರೇರಾಗಿ ಸಿಗೋದಿದು. ಇದೇನಿಲ್ಲ, ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಸಾಕು, ಇದೇ ಥರ ಇರುತ್ತೆ. ಬೆಳ್ಳಿ ಹೆಂಗೆ ರಿಯಾಕ್ಟ್ ಆಗುತ್ತೆ, ಅದೇ ಥರ ರಿಯಾಕ್ಟ್ ಆಗುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇದು 150 ಕಾಯಿನ್ಸ್ ಚೈನ್ ಅಂತ ಹೇಳ್ತೀವಿ. ವಿತ್ ಪೆಂಡೆಂಟ್ ಬಂದಿದೆ. ನೋಡ್ತಾ ಇರ್ಬೋದು, ಲಕ್ಷ್ಮಿ ಪೆಂಡೆಂಟು. ಆ ಕಡೆ ಈ ಕಡೆ ಪೀಕಾಕ್ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಕಾಸಂತೂ ದೊಡ್ಡ ದೊಡ್ಡ ಕಾಸುಗಳು, ಒಳಗಡೆ ಲಕ್ಷ್ಮಿನೇ ಹಾಕಿದ್ದಾರೆ. ಪ್ರಿಂಟು ಸಖತ್ತಾಗಿದೆ ಸ್ನೇಹಿತರೆ. ಲೆಂತು ಅಷ್ಟೇ ಸಖತ್ತಾಗಿದೆ, ಆಲ್ಮೋಸ್ಟ್ 30 ಇಂಚಸ್ ಇದೆ. ಮತ್ತು ಇದು ಕೊಟ್ಟಿರೋಂಥ ಎಕ್ಸ್ಟ್ರಾ ಚೈನ್ ನೋಡಿ, ಹೆವಿ ಇದೆ. ಇದು ಟೂ ಇನ್ ಒನ್ ಯೂಸ್ ಆಗಿ ಮಾಡ್ಬೋದು, ಯಾಕೆಂದರೆ ದಪ್ಪ ಇದೆ, ಕಾಸುಗಳು ದಪ್ಪ ಇದೆ. ಸೊ ತುಂಬ ಶಾರ್ಪ್ ಇದೆ, ಚುಚ್ಚುತ್ತೆ ಅನ್ನೋ ಥರ ಇಲ್ಲ. ಸೊ ಟೂ ಇನ್ ಒನ್ ಯೂಸು. ನೀವು ದೇವ್ರಿಗೆ ಹಾಕಿದ ನಂತರ ನೀವು ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಚೆನ್ನಾಗಿದೆ ಸ್ನೇಹಿತರೆ. ಬಟ್ ಆದರೆ ರೇಟು ಅಷ್ಟೇ, ತುಂಬ ಅಂದರೆ ತುಂಬ ರೀಸನೇಬಲ್ ರೇಟ್ ಇದೆ. ಎಷ್ಟು ಅಂತೀರಾ? ಜಸ್ಟ್ 400 ರುಪೀಸ್ಗೆ ಸಿಗ್ತಾ ಇದೆ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ನೋಡಿ, ಒತ್ತೊತ್ತ ಕಾಸನ್ನು ಹಾಕಿದ್ದಾರೆ, ದೂರ ದೂರನೂ ಹಾಕಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇರ್ಬೋದು, 232 ಗ್ರಾಮ್ಸ್ ಇರುವಂತಹ ಒಂದು ಪ್ಯೂರ್ ಜರ್ಮನ್ ಸಿಲ್ವರ್ದು 6 ಇಂಚದು ತಟ್ಟೆ ಜೊತೆಗೆ ಕಪ್ಸ್, ವಿತ್ ಕಪ್ಸ್ನ ತೊಗೊಂಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾಕೆ ಅಂತ ಹೇಳಿದ್ರೆ ಪ್ರಸಾದ ಕೊಡಬೇಕಂದ್ರೆ, ನೈವೇದ್ಯಕ್ಕೆ ಇಡೋದಕ್ಕೆ ಮತ್ತು ಎಲ್ಲದಕ್ಕೂ ಕೂಡ ಯೂಸ್ ಆಗುವಂತಹದ್ದು ಕಪ್ಸು ಮತ್ತು ತಟ್ಟೆ. ಈ ಕಪ್ಸ್ನ ಟೂ ಟೈಪ್ ಯೂಸ್ ಮಾಡ್ಬೋದು. ಒಂದು ಏನಂತ ಹೇಳಿದ್ರೆ ನೀವು ಏನು ಕುಂಕುಮದ ಬಟ್ಲು ಥರನೂ ಯೂಸ್ ಮಾಡ್ಬೋದು, ಪ್ರಸಾದ ಕೊಡುವಂತಹ ಇಡುವಂತಹ ಬೌಲ್ ಥರನೂ ಯೂಸ್ ಮಾಡ್ಬೋದು, ಅಕ್ಷತೆ ಇಡೋದಕ್ಕೂ ಯೂಸ್ ಮಾಡ್ಬೋದು. ತುಂಬ ಮಲ್ಟಿಪರ್ಪಸ್ಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತಟ್ಟೆನೂ ಅಷ್ಟೇ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು, ನೆನಪಲ್ಲಿರಲಿ. ಹೊರಗಡೆ ಕೋಟೆಡ್ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅಂತ ಯಾಮರ್ಸ್ಬಿಡ್ತಾರೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ರೇಟ್ ಕೇಳೋದಾದರೆ ಸ್ನೇಹಿತರೆ, ಇದು 232 ಗ್ರಾಮ್ ಇದೆ. ಇದಕ್ಕೆ ರೇಟ್ ಕೇಳೋದಾದರೆ just 2000 with all over Karnataka free shipping ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಸೂಪರ್ ಡೂಪರ್ ಆಗಿರುವಂತಹ ಬೆಳ್ಳಿ ಪಾಲಿಶ್ ಆಗಿರುವಂತಹ ಒಂದು ಏನು ಗೋಮಾತನ ತಗೊಂಬಂದಿದ್ದೀನಿ. ಎಸ್, ಕಾಮಧೇನು ಅಂತಲೂ ಕೂಡ ಕರೀತಾರೆ. ಸಖತ್ತಾಗಿದೆ, ನೋಡ್ತಾ ಇರ್ಬೋದು. ಲಕ್ಷ್ಮಿಯ ಜೊತೆಗೆ ಇದರಲ್ಲಿ ಮುಕ್ಕೋಟಿ ದೇವರುಗಳು ಕೂಡ ಇರ್ತಾರೆ ಅಂತಲೇ ಹೇಳ್ತಾರೆ. ಸೊ ಮತ್ತು ಇದು ಶ್ರೇಷ್ಠ ಅಂತಲೂ ಹೇಳ್ತಾರೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ 8 ಇಂಚಿಂದು ದೊಡ್ಡ ಹಸು ಕರು ಅಂತ ಹೇಳ್ಬೋದು ಇದು. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು 838 ಗ್ರಾಮ್ ಇರುತ್ತೆ. ಇದು ಮೆಟಲ್ಲು ಸ್ನೇಹಿತರೆ, ನೆನಪಲ್ಲಿರಲಿ. ತುಂಬ ಜನ ಇದನ್ನು ಜರ್ಮನ್ ಸಿಲ್ವರ್ ಅಂತ ಮಾರ್ತಾರೆ. ಇಲ್ಲ ಸ್ನೇಹಿತರೆ, ಇದು ಜರ್ಮನ್ ಸಿಲ್ವರ್ ಅಲ್ಲ, ಬಟ್ ಆದರೆ ಇದು ಅಲ್ಯೂಮಿನಿಯಂ ಅಂತ ಹೇಳ್ಬೋದು. ಅಲ್ಯೂಮಿನಿಯಂ ಮೇಲೆ ಬೆಳ್ಳಿ ಪಾಲಿಶ್ ಮಾಡಿರೋದ್ರಿಂದ ಇದು ರೇಟ್ ಕೇಳೋದಾದರೆ 1400 with all over Karnataka free shipping ಕೊಡ್ತಾ ಇದ್ದೀವಿ. ಇದರಲ್ಲಿ ಬರೀ ಸಿಲ್ವರ್ ಮಾತ್ರ ಅಲ್ಲ, ಈವನ್ ಗೋಲ್ಡ್ ಪಾಲಿಶ್ದು ಕೂಡ ಇದೆ. ಗಿಫ್ಟ್ ಕೊಡೋರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾದಂಥ ಫಿನಿಶಿಂಗ್ ಇದೆ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋರೆಲ್ಲರೂ ತಗೊಳ್ಳೇಬೇಕಾದಂತಹ ಒಂದು ಹ್ಯಾಂಡ್ ಮತ್ತು ಲೆಗ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 16 ಇಂಚ್ ಇದೆ, ನೀವು ನೋಡ್ತಾ ಇರ್ಬೋದು, 16 ಇಂಚಸ್ ಇದೆ. ಇದು ರೆಗ್ಯುಲರ್ ಸೈಜ್ ಅಂತ ಹೇಳ್ಬೋದು. ಇದಕ್ಕಿಂತ ಚಿಕ್ಕದು ತೊಗೊಂಡ್ರೆ ನಿಜವಾಗ್ಲೂ ವರಮಹಾಲಕ್ಷ್ಮಿನ ಕೂರ್ಸೋದಕ್ಕೆ ಆಗೋದಿಲ್ಲ, ಅಷ್ಟು ಚಿಕ್ಕದಾಗ್ಬಿಡುತ್ತೆ. ಸೊ ಇದನ್ನ ಹೆಂಗೆ ಸರ್ ಅಂತ ಹೇಳಿದ್ರೆ, ನೀವು ಏನು ಕಾಲನ್ನು ನೋಡಿ, ಹೆಂಗೆ ಬೇಕಾದ್ರೂ ಫ್ಲೆಕ್ಸಿಬಲ್ ಆಗಿದೆ, ಮುರಿಬೋದು. ಸೊ ಹಾಗಾಗಿ ನೀವು ಉಡಿಸ್ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ಎರಡು ಕಾಲು ಮತ್ತು ಎರಡು ಕೈ ಬರುತ್ತೆ. ಮತ್ತು ಕೈನೂ ಅಳತೆ ಮಾಡಿ ತೋರಿಸ್ಬಿಡ್ತೀನಿ ನೋಡಿ. 9 ಇಂಚ್ ಬರುತ್ತೆ ಕೈ, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. 9 ಇಂಚಸ್ ಬರುತ್ತೆ, 9 ಟು 10 ಇಂಚಸ್ಸೇ ಬರುತ್ತೆ ಅಂತ ಹೇಳ್ಬೋದು. ಹಸ್ತನೂ ಸೇರಿ ಹಸ್ತಪಾದ ಅಂತಲೇ ಕರೀತಾರೆ. ಇದರಲ್ಲಿ ಯೆಲ್ಲೋ ಕಲರ್ ಬೇಕಂದ್ರೂ ಸಿಗುತ್ತೆ, ವೈಟ್ ಕಲರ್ ಬೇಕಂದ್ರೂ ಸಿಗುತ್ತೆ. All over Karnataka free shipping ಇದೆ. ರೇಟ್ ಕೇಳೋದಾದರೆ ರೇಟ್ ಜಸ್ಟ್ 550. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ನಾನು ಸ್ಟಿಕ್ ಆನ್ ಗಮ್ಮನ್ನು ತಗೊಬಂದಿನಿ. ಇದು ಮಲ್ಟಿ ಪರ್ಪಸ್ಗೆ ಯೂಸ್ ಮಾಡ್ಬೋದು. Not only ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಯೂಸ್ ಮಾಡಬೇಕು, ಆಮೇಲೆ ಮಾಡಬಾರ್ದು ಅಂತ ಹಂಗೇನಿಲ್ಲ. ಯಾವುದಕ್ಕೆ ಬೇಕಾದರೂ ಅಂಟಿಸೋದಕ್ಕೆ ಯೂಸ್ ಮಾಡಬಹುದು. ನೋಡಿ, ಇಲ್ಲೇ ಕೊಟ್ಟಿದ್ದಾರೆ ಪಿಕ್ಚರು. ಬಬ್ಬಲ್ ಅಂದರೆ ಬೆಲೂನನ್ನು ಅಂಟಿಸೋದಕ್ಕಿರ್ಬೋದು, ಅಥವಾ ಯಾವುದಾದ್ರೂ ಪ್ಲೇಟ್ಸ್ನ ಅಂಟಿಸೋದಕ್ಕಿರ್ಬೋದು, ಅಥವಾ ನೀವು ಏನೋ ಕ್ಯಾಲೆಂಡರ್ನ ಅಂಟಿಸೋದಕ್ಕಿರಬಹುದು, ಅಥವಾ ಏನಾದರೂ ಒಂದು ಟೆಲಿಫೋನನ್ನು ಕೂಡ ನೇತಾಕ್ಬೋದಂತೆ. ಅಷ್ಟು ಗಟ್ಟಿ ಇರುತ್ತೆ, ತುಂಬ ಚೆನ್ನಾಗಿದೆ. ಮಲ್ಟಿಪರ್ಪಸ್ಸು ಮತ್ತು ರೀಯೂಸೇಬಲ್ ಅಂತ ಹೇಳ್ಬೋದು. ಅಣ್ಣ ಬಾಂಡೋದು ಇದು ಬ್ರ್ಯಾಂಡು ಕೂಡ ತುಂಬಾ ಚೆನ್ನಾಗಿದೆ. ಗಮ್ಮು ತುಂಬ ಜಾಸ್ತಿ ಇರುತ್ತೆ ಅಂತ ಅನ್ಕೋಬೇಡಿ. ಒಂದೊಂದು ಪ್ಯಾಕೆಟಲ್ಲಿ ನೋಡಿ ಇಷ್ಟೇ ಇರುತ್ತೆ. ಇದನ್ನು ಎಳೆದು ಎಳೆದು ಕಿತ್ತು ಕಿತ್ತು ಅಂಟಿಸೋದು, ಹೆಂಗೆ ಚಿಂಗಮ್ ಬಂದಂಗೆ ಬರುತ್ತೆ ಸ್ನೇಹಿತರೆ. ಅದನ್ನು ಅಂಟಿಸಿದ್ರೆ ಅದು ಸ್ಟಿಕ್ಕಾಗಿ ಅಂಟ್ಕೊಳ್ಳುತ್ತೆ. ಒಂದೊಂದು ಪ್ಯಾಕೆಟು 20 ರುಪೀಸ್ ಬೀಳುತ್ತೆ. ಅಲ್ಲೇ MRP ಇದೆ, ನೋಡ್ತಾ ಇರ್ಬೋದು. ನಿಮ್ಗೆ ಎಷ್ಟು ಪ್ಯಾಕೆಟ್ ಬೇಕೋ ಅಷ್ಟು ಪ್ಯಾಕೆಟ್ನ ತಗೋಬೋದು ಸ್ನೇಹಿತರೆ. ಬಟ್ ಆದರೆ ಇದಕ್ಕೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾಕೆ ಅಂದರೆ 20 ರೂಪಾಯಿಗೆ ಶಿಪ್ಪಿಂಗ್ ಫ್ರೀ ಕೊಡೋಕ್ಕಾಗೋದಿಲ್ಲ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ವರಮಹಾಲಕ್ಷ್ಮಿ ಇದು. ನಾನು ಇವತ್ತು ಜಡೆಯನ್ನ ತೋರಿಸ್ತಾ ಇದ್ದೀನಿ. ಎಸ್ ಸ್ನೇಹಿತರೆ, ವರಮಹಾಲಕ್ಷ್ಮಿಗೂ ಯೂಸ್ ಮಾಡ್ಬೋದು, ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ 18 ಇಂಚಸ್ ಅಂದರೆ 1.5 ಅಡಿ ಉದ್ದ ಇದೆ ಅಂತ ಹೇಳ್ಬೋದು. ಶಾರ್ಟ್ ಇದೆ, ತುಂಬ ಲಾಂಗ್ ಇಲ್ಲ. ನೋಡಿ, ನನ್ನ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ಮಧ್ಯೆ ಮಧ್ಯೆ ಜಡೆ ಬಿಲ್ಲೆಗಳನ್ನು ಕೂಡ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ 4 ಜಡೆ ಬಿಲ್ಲೆ ಹಾಕಿದ್ದಾರೆ, ಕೆಳಗಡೆ ಕುಚ್ಚನ್ನು ಹಾಕಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿಗೆ ಹಾಕೋದ್ರಿಂದ ಡೆಕೋರೇಷನ್ನು ಹೈಲೈಟ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ 200ಗೆ ಕೊಡ್ತಾ ಇದ್ದೀವಿ. ಅದು ಕೂಡ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀವಿ. ಯಾವುದೇ ಶಿಪ್ಪಿಂಗ್ ಚಾರ್ಜಸ್ ಇಲ್ಲ. 200 ರೂಪಾಯಿಗೆ ಫ್ರೀ ಶಿಪ್ಪಿಂಗು. ಈ ಥರ ಜಡೆ ಅಂದರೆ ಯಾಕೆ ತಗೋಬಾರ್ದು ಹೇಳಿ? ವರಮಹಾಲಕ್ಷ್ಮಿಗೂ ಆಗುತ್ತೆ, ಆನಂತರ ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಕೂಡ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಒಂದು ಚಂಬು ಮತ್ತೆ ತಟ್ಟೆಯನ್ನ ತೋರಿಸ್ತಾ ಇದ್ದೀನಿ. ಕಳಸ ಟೈಪ್ ಯೂಸ್ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಆಲ್ಮೋಸ್ಟ್ 4 ಇಂಚ್ ಚೊಂಬಿದ್ರೆ ತಟ್ಟೆ ಬಂದು 6 ಇಂಚ್ ಬರುತ್ತೆ. ನೀವು ತಟ್ಟೆ ಬೇಕಂದ್ರೂ ಸಪ್ರೇಟಾಗಿ ಸಿಗುತ್ತೆ. ನೋಡ್ತಾ ಇರ್ಬೋದು, 116 ಏನು ವೆಯ್ಟ್ ಇದೆ ಗ್ರಾಮು. ಮತ್ತು ಇದು ನೋಡೋದಾದರೆ 160 ವೆಯ್ಟ್ ಇದೆ. ಸೊ ಎರಡು ಸೇರಿಸಿದ್ರೆ ಆಲ್ಮೋಸ್ಟ್ 275 ಗ್ರಾಮ್ ಬರುತ್ತೆ ಅಂತ ಹೇಳ್ಬೋದು. 275ರಿಂದ 280 ಗ್ರಾಮ್ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 2400 ರೂಪಾಯಿಗೆ ವಿತ್ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. All over Karnataka free shipping ಇರುತ್ತೆ. ಇದೆಲ್ಲನೂ ವಾಷೇಬಲ್ ಸ್ನೇಹಿತರೆ, ಆರಾಮಾಗಿ ನೀವು ವಾಶ್ ಮಾಡ್ಬೋದು. ಪ್ಲೈನ್ ವಾಟ್ರಲ್ಲಿ ವಾಶ್ ಮಾಡಿ, ಕೋಲ್ಗೇಟ್ ಪೌಡ್ರಲ್ಲಿ ಏನು ಶೈನಿಂಗ್ ಕೊಟ್ಟರೆ ಸಾಕು, ಇದೇ ಥರ ಇರುತ್ತೆ. ಬೆಳ್ಳಿ ಹೆಂಗೆ ರಿಯಾಕ್ಟ್ ಆಗುತ್ತೆ ಅದೇ ರೀತಿಯಲ್ಲಿ ರಿಯಾಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಇದ್ದೀರಲ್ಲ, ಒಂದು 3 ಇಂಚಸ್ದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪ್ಲೈನ್ ಮತ್ತು ಡಿಸೈನ್ ಎರಡೂ ತರಹದ್ದು ಕೂಡ ನಾನು ಪಂಚಪಾತ್ರೆ ಅಂತ ತೋರಿಸ್ತಾ ಇದ್ದೀನಿ. ಪಂಚಪಾತ್ರೆ ನಿಮಗೆಲ್ಲ ಗೊತ್ತು, ತೀರ್ಥ ಹಾಕೋದಕ್ಕೆ ಅಂತ ತುಂಬಾ ಯೂಸ್ ಮಾಡ್ತಾರೆ. ಸೊ ವಿತ್ ಸ್ಪೂನ್ ಕೊಡ್ತಾ ಇದ್ದೀವಿ. ಸಖತ್ತಾಗಿದೆ ನೋಡಿ. ಪ್ಲೈನ್ ಬೇಕಂದರೆ ಪ್ಲೈನ್ ಸಿಗುತ್ತೆ, ಇಲ್ಲ ಡಿಸೈನ್ ಇರೋದು ಬೇಕಂದರೆ ಡಿಸೈನ್ ಸಿಗುತ್ತೆ ಸ್ನೇಹಿತರೆ. ಇದೆಲ್ಲಾನು ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ದೀಸಾ ಫ್ಯಾಷನ್ ಅಂದ್ರೆ ಹಾಗೇನೆ ಟ್ರಸ್ಟ್ ಸ್ನೇಹಿತರೆ. ಹೊರಗಡೆ ಎಲ್ಲ ನಿಮಗೆ ಕೋಟೆಡ್ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅಂತಾರೆ, ನಮ್ಮ ಹತ್ರ ಆ ತರಹ ಚಾನ್ಸಸ್ಸೇ ಇಲ್ಲ. ಇದು 3 ಇಂಚಸ್ ಇರುತ್ತೆ. ಆಲ್ಮೋಸ್ಟ್ ಒಂದು 97 ಇಂದ 100 ಗ್ರಾಮ್ಸ್ ಬರುತ್ತೆ ಸ್ನೇಹಿತರೆ. ಎರಡರಲ್ಲಿ ಯಾವುದಾದ್ರೂ ತಗೋಬೋದು. ನೋಡಿ, ಎರಡು ಡಿಸೈನ್ ಬೇಕಂದ್ರೆ ಡಿಸೈನ್ ಕಳಿಸ್ತೀವಿ, ಪ್ಲೈನ್ ಬೇಕಂದ್ರೆ ಪ್ಲೈನ್ ಕಳಿಸ್ತೀವಿ. ರೇಟ್ ಕೇಳೋದಾದ್ರೆ ಜಸ್ಟ್ 880 ರುಪೀಸ್ಗೆ ವಿತ್ ಫ್ರೀ ಶಿಪ್ಪಿಂಗ್ ಸ್ನೇಹಿತರೆ. With all over Karnataka shipping free ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ತರಹ ಒಂದು ಆಫರ್ಗಳು ತುಂಬ ದಿವಸ ಸಿಗೋದೇ ಇಲ್ಲ. ನೋಡ್ತಾ ಇದ್ದೀರಲ್ಲ, ವರಮಹಾಲಕ್ಷ್ಮಿಗೆ ಹಾಕುವಂತಹ ತೋಮಾಲೆ ಅಥವಾ ಭುಜ ಅಂತ ಹೇಳ್ಬೋದು. ತುಂಬಾ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ ಅದನ್ನ ಹಾಕಿದ್ರೆ. ಅದರಲ್ಲಿ ನಮ್ಮಲ್ಲಿ ಹಲವಾರು ಡಿಸೈನ್ಸು ಮತ್ತೆ ಹಲವಾರು ಸೈಜಲ್ಲಿ ಸಿಗುತ್ತೆ ನೋಡಿ. ವಿತ್ ಅಳತೆ ತೋರಿಸ್ತಾ ಇದ್ದೀನಿ. ಇದು ಡಾರ್ಕ್ ಬ್ಲೂ ಕಲರ್ ಇದೆ. ಆಲ್ಮೋಸ್ಟ್ 16ರಿಂದ 18 ಇಂಚ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಅದರಲ್ಲಿ ರೆಡ್ ಕಲರ್ ಇದೆ, ನಂತರ ಗ್ರೀನ್ ಕಲರ್ ಇದೆ. ನೋಡ್ತಾ ಇದ್ದೀರಲ್ಲ, ಮಧ್ಯ ವರ್ಕ್ಮೆನ್ಶಿಪ್ ನೋಡಿ ಸ್ನೇಹಿತರೆ, ಎಲ್ಲದಕ್ಕೂ ಪರ್ಲನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ. ಮಧ್ಯದಲ್ಲಿ ಒಂಥರ ಫ್ಲವರನ್ನು ಹಾಕಿದ್ದಾರೆ, ಸಕ್ಕತ್ತಾಗಿದೆ. ಮೇಲ್ಗಡೆ ಟ್ಯಾಗನ್ನು ಕೊಟ್ಟಿದ್ದಾರೆ, ನೀವು ಆರಾಮಾಗಿ ಆ ಕಡೆ ಈ ಕಡೆ ಹಾಕೋಬೋದು. ಅದರಲ್ಲಿ ನೋಡಿ, ಇದಂತೂ ಮೆರೂನ್ ಅಂತೂ ಮಸ್ತಾಗಿ ಕಾಣಿಸುತ್ತೆ. ಇದೆಲ್ಲಾನು 16 ಇಂಚಿಂದು ನಾನು ತೋರಿಸ್ತಾ ಇರೋದು. ಇದರ ರೇಟ್ ಬಂದು 600 ರುಪೀಸ್ ಬೀಳುತ್ತೆ ಸ್ನೇಹಿತರೆ. ಇದ್ರೊಳಗಡೆ ಎಲ್ಲಾನು ವೇಸ್ಟ್ ಬಟ್ಟೆ ಎಲ್ಲ ಸ್ನೇಹಿತರೆ, ಸ್ಪಾಂಜನ್ನು ಹಾಕಿರೋದ್ರಿಂದ ನಿಮಗೆ ಡ್ಯೂರಬಿಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿಗೆ ಆ ಕಡೆ ಈ ಕಡೆ ಹಾಕ್ಬಿಟ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ನಾನು ದೇವ್ರದ್ದು ಕಿರೀಟಗಳನ್ನು ತೋರಿಸ್ತಾ ಇದ್ದೀನಿ. ಇದು ಎಲ್ಲಾನು ಸ್ಟೋನ್ ಕಿರೀಟಗಳು ಸ್ನೇಹಿತರೆ. ಸೈಜ್ ಪ್ರಕಾರ ಜೋಡಿಸ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ, ಯಾಕೆಂದ್ರೆ ನಿಮಗೆ ಸೈಜಸ್ ಗೊತ್ತಾಗ್ಲಿ ಅಂತ. ಇದು ನೋಡ್ತಾ ಇದ್ದೀರಲ್ಲ, 2.5 ಇಂಚ್ ಕಿರೀಟ 300 ರುಪೀಸ್ ಆಗುತ್ತೆ. ಆ ನಂತರ ಬಂದು ಇದು ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದು 3.5 ಅಡಿ, 3.5 ಇಂಚಿಂದು 500 ಆಗುತ್ತೆ. ಆ ನಂತರ ಬಂದು ಇದು ಕೂಡ ಆಲ್ಮೋಸ್ಟ್ ಒಂದು 4 ಇಂಚ್ ಬರುತ್ತೆ, ಇದು ಕೂಡ 500 ರುಪೀಸೇ ಆಗುತ್ತೆ. ನಂತರ ಇದು ನೋಡಿ, ಇದು ಸಪ್ರೇಟ್ ಮಾಡ್ಕೋಬೋದು ಕಿರೀಟನ. ಇದು ಬಂದು ಆಲ್ಮೋಸ್ಟ್ ಒಂದು 5 ಇಂಚ್ ಬರುತ್ತೆ, ರೇಟ್ ಬಂದು 900 ರೂಪಾಯಿ. ಇದು 6.5 ಇಂಚಿಂದು ಕಿರೀಟ ಬಂದು, ಇದು ಅಷ್ಟೇ ಮೆಟಲ್ ಕಿರೀಟ, ತುಂಬ ಚೆನ್ನಾಗಿದೆ, 1300 ಆಗುತ್ತೆ. ಇದು 7.5 ಇಂಚಿಂದು ಸಖತ್ತಾಗಿದೆ, ಇದು 1500 ಆಗುತ್ತೆ. ಇದು ವೈರ್ ಮುಡಿದು, ಇದು ಬಂದು 2000 ಆಗುತ್ತೆ. ಇದು 2300 ಆಗುತ್ತೆ, 9 ಇಂಚಿದೆ. ಇದು ಆಲ್ಮೋಸ್ಟ್ ಒಂದಡಿ, ಇದು 5000 ಆಗುತ್ತೆ ಸ್ನೇಹಿತರೆ. ಫ್ರೀ ಶಿಪ್ಪಿಂಗ್ ಇದೆ ಆಲ್ ಓವರ್ ಕರ್ನಾಟಕ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ನಾನು ಇವತ್ತು ಕುಂಕುಮದ ಬಟ್ಲನ್ನ ತಗೊಂಡಿದ್ದೀನಿ. ವಿತ್ 3 ಎಲಿಫೆಂಟ್ ಸ್ಟ್ಯಾಂಡ್ ಇರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದನ್ನ ಕುಂಕುಮದ ಬಟ್ಲ ಥರನಾದ್ರೂ ಯೂಸ್ ಮಾಡ್ಬೋದು ನೀವು, ಇಲ್ಲ ನಾನು ಅಕ್ಷತೆ ಹಾಕೋದಕ್ಕೆ ಯೂಸ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು, ಇಲ್ಲ ಬೇರೆ ಏನು ಪರ್ಪಸ್ಗೆ ಬೇಕಾದರೂ ಯೂಸ್ ಮಾಡ್ಬೋದು. ಪ್ಯೂರ್ ಜರ್ಮನ್ ಸಿಲ್ವರು, ನಾನು ಹೇಳಿದ್ನಲ್ಲ, ಕೋಟೆಡ್ ಅಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ಸಿಂಗಲ್ ತಗೊಂಡ್ರೆ 100 ಗ್ರಾಮ್ ಬರುತ್ತೆ, ಎರಡು ತಗೊಂಡ್ರೆ 200 ಗ್ರಾಮ್ ಬರುತ್ತೆ ಸ್ನೇಹಿತರೆ. ಒಂದು ತಗೊಂಡ್ರೆ ಇದು 900 ರೂಪಾಯಿ ಆಗುತ್ತೆ. ಎರಡು ತಗೊಳ್ತೀನಿ ಅಂತ ಹೇಳಿದ್ರೆ 1700ಗೆ ಕೊಡ್ತೀವಿ with all over Karnataka free shipping. ಇದನ್ನ ನೋಡ್ತಾ ಇರ್ಬೋದು, ಇದು 2.5 ಇಂಚಿಂದು ಸ್ನೇಹಿತರೆ. ಒಂಥರ ತುಂಬಾ ಚೆನ್ನಾಗಿದೆ, ಒಂಥರ ಕಳಸ ಥರ ಇದೆ, ಸಕ್ಕತ್ತಾಗಿದೆ, ಡಿಸೈನ್ ಅಂತೂ ಬೊಂಬಾಟಾಗಿದೆ ಅಂತ ಹೇಳ್ಬೋದು. ಇದನ್ನ ನೋಡೋದಾದ್ರೆ ಇದು ಅಷ್ಟೇ ಸ್ನೇಹಿತರೆ, ನೀವು ಒಂದು ತಗೋಬೋದು ಅಥವಾ ಎರಡು ತಗೋಬೋದು. ನೋಡಿ, ಎರಡು ತಗೊಳ್ಳೋದಾದ್ರೆ ಆಲ್ಮೋಸ್ಟ್ ನಿಮಗೆ 1800ಗೆ ಎರಡು ಬರುತ್ತೆ, 220 ಗ್ರಾಮ್ ಬರುತ್ತೆ. ಇಲ್ಲಪ್ಪ ನನಗೆ ಸಿಂಗಲ್ಲೇ ಸಾಕು ಅನ್ನೋದಾದ್ರೆ 1000 ರುಪೀಸ್ಗೆ ಒಂದು ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಇವತ್ತು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ಕುಂಕುಮದ ಬಟ್ಲನ್ನ ತಗೊಂಬಂದಿನಿ. ಮೂರದ್ದು, ನಾಲ್ಕರದ್ದು ಈ ತರಹ ಎಲ್ಲಾನು ವಿತ್ ಒಂದು ಎಲಿಫೆಂಟ್ ಸ್ಟ್ಯಾಂಡ್ ಇರುವಂಥದ್ದು. ಆಲ್ಮೋಸ್ಟ್ ಒಂದು 7ರಿಂದ 8 ಇಂಚ್ ಬರುತ್ತೆ. ಇದು ಬಂದು 7 ಇಂಚದು ಸ್ನೇಹಿತರೆ, ದಪ್ಪ ದಪ್ಪದು ಕುಂಕುಮದ ಬಟ್ಲಿದೆ.
ವೆಯ್ಟ್ ನೋಡೋದಾದರೆ ಆಲ್ಮೋಸ್ಟ್ ಒಂದು ಕಾಲು ಕೆಜಿ ಬರುತ್ತೆ. ರೇಟ್ ಬಂದು 2250 with all over Karnataka free shipping. ಇದು ವಿತ್ ಸ್ಟ್ಯಾಂಡ್ ದೇನೆ, ಎಲಿಫೆಂಟ್ ಸ್ಟ್ಯಾಂಡ್ದು. ನಾಲ್ಕು ಕುಂಕುಮದ ಬಟ್ಲು ಬರುವಂಥದ್ದು, ವಿತ್ ಒಂದು ಪೀಕಾಕ್ ಒಂದು ಹ್ಯಾಂಡ್ಲ್ ಇರುವಂಥದ್ದು. ಮತ್ತು ಇದು ವೆಯ್ಟ್ ಬರೋದು ನೋಡೋದಾದರೆ 270 ಗ್ರಾಮ್ ಬರುತ್ತೆ ಆಲ್ಮೋಸ್ಟು. ರೇಟ್ ಬಂದು 2350 ಆಗುತ್ತೆ. ಇದೇನು ಕಪ್ಪಾಗಿದೆಯಲ್ಲ ಅನ್ಕೋಬೇಡಿ, ಇದನ್ನೇನಿಲ್ಲ, ಕೋಲ್ಗೇಟ್ ಪೌಡ್ರಲ್ಲಿ ಉಜ್ಜಿದ್ರೆ ಸಾಕು, ಹೊರಟೋಗುತ್ತೆ. ಆಲ್ಮೋಸ್ಟ್ 300 ಗ್ರಾಮ್ದು ಮತ್ತು 8 ಇಂಚು ದೊಡ್ಡದು ಮತ್ತು ದಪ್ಪ ದಪ್ಪದು ಕುಂಕುಮದ ಬಟ್ಲು ಸ್ನೇಹಿತರೆ, ವಿತ್ ಪೀಕಾಕ್ ಹ್ಯಾಂಡ್ಲ್ ಇದೆ. ಇದು ಬಂದು 2650 ಆಗುತ್ತೆ. 380 ಗ್ರಾಮು ಸ್ನೇಹಿತರೆ, ನಾಲ್ಕು ಬಟ್ಲು, 8 ಇಂಚು, 3250, ಫ್ರೀ ಶಿಪ್ಪಿಂಗ್ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ದೀಸಾ ಫ್ಯಾಷನಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕುಂಕುಮದ ಬಟ್ಲುಗಳನ್ನು ತೊಗೊಂಬಂದಿದ್ದೀನಿ. ಕುಂಕುಮದ ಬಟ್ಲು ಪ್ಯೂರ್ ಜರ್ಮನ್ ಸಿಲ್ವರ್ದು ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಲ್ಲ, ದೀಸಾ ಫ್ಯಾಷನ್ ಅಂದ್ರೇ ಪ್ಯೂರಿಟಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಹೋಗಿ ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬೋದು. ಇದು ಪ್ಯೂರ್ ಜರ್ಮನ್ ಸಿಲ್ವರ್ದು ಸ್ನೇಹಿತರೆ. ಇದು ಲೆಂತ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 3 ಇಂಚ್ ಬರುತ್ತೆ. ರೇಟ್ ಬಂದು ₹800, all over Karnataka free shipping ಬರುತ್ತೆ. ವೆಯ್ಟ್ ಬಂದು ಆಲ್ಮೋಸ್ಟ್ ಒಂದು 78ರಿಂದ 80 ಗ್ರಾಮ್ ಬರುತ್ತೆ ಅಂತ ಹೇಳ್ಬೋದು. ನಂತರ ತೋರಿಸ್ತಾ ಇರೋದು ಬಂದು ಎರಡು ಬಟ್ಲದೇನೆ, ಬಟ್ ಆದರೆ ಇದು ಲೆಂತ್ ಜಾಸ್ತಿ ಇರೋದು, ದಪ್ಪ ದಪ್ಪದ ಬೇಕು ಅಂತ ಕೇಳೋರಿಗೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು 6 ಇಂಚ್ ಬರುತ್ತೆ. ವೆಯ್ಟ್ ಬಂದ್ಬಿಟ್ಟು ಸ್ನೇಹಿತರೆ, 150 ಗ್ರಾಮ್ ಬರುತ್ತೆ ಅಂತ ಹೇಳ್ಬೋದು ಆಲ್ಮೋಸ್ಟು. ರೇಟ್ ಬಂದು 1300 ಆಗುತ್ತೆ, free shipping all over Karnataka. ಇದು ಆಲ್ಮೋಸ್ಟ್ 6 ಇಂಚಸ್ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ತ್ರೀ ಬಟ್ಟಲ್ಸ್ ಅಂದರೆ ಮೂರು ಬಟ್ಲುಗಳು. ಕುಂಕುಮದ ಬಟ್ಲು 180 ಗ್ರಾಮ್ ಇದೆ, 1650 ಆಗುತ್ತೆ ಸ್ನೇಹಿತರೆ. ಪ್ಯೂರಿಟಿ ಅಂದರೆ ನಮ್ಮದು. ಬೇಗ ಬೇಗ ಪರ್ಚೇಸ್ ಮಾಡಿ.
ನೀವು ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ವರಮಹಾಲಕ್ಷ್ಮಿ ಐಟಮ್ಸ್ನ ರೀಸ್ಟಾಕ್ ಮಾಡ್ತಿದ್ದೀವಿ. ಹಾಗೆ ಇವತ್ತು ವರಮಹಾಲಕ್ಷ್ಮಿ ಐಟಮ್ಸಲ್ಲಿ ಲಕ್ಷ್ಮಿ ಫೇಸ್ನ ರೀಸ್ಟಾಕ್ ಮಾಡ್ತೀವಿ. ತುಂಬ ಜನ WhatsApp ಮೆಸೇಜ್ ಮಾಡಿದ್ವಿ, ಸಿಲ್ವರ್ ಕಲರ್ ಲಕ್ಷ್ಮಿ ಫೇಸ್ ಹಾಕಿದಾಗ ನಮಗೆ ಗೋಲ್ಡ್ ಕಲರಲ್ಲಿ ಲಕ್ಷ್ಮಿ ಫೇಸ್ನ ತರಿಸ್ಕೊಡಿ ಅಂತ. ಹಾಗೆ ಇವತ್ತು ಲಕ್ಷ್ಮಿ ಫೇಸ್ನ ತರಿಸಿದ್ದೀವಿ, ವಿಡಿಯೋ ಸಹ ಮಾಡ್ತಾ ಇದ್ದೀವಿ. ನೋಡ್ತಿರ್ಬೋದು, ಇದು ಫುಲ್ ಪ್ಲೇನಲ್ಲಿ ಬರುತ್ತೆ. ಹಾಗೆ ಇದು ನಿಮಗೆ ಕಲರ್ ಶೇಡ್ ಆಗುತ್ತೆ ಅನ್ನೋದು ಸುಳ್ಳು ಫ್ರೆಂಡ್ಸ್, ಇದು ಕಲರ್ ಶೇಡ್ ಆಗೋದಿಲ್ಲ. ಹಾಗೆ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಹಿಂದೆ ನಿಮಗೆ ರಿಂಗ್ ಕೂಡ ಬಂದಿರುತ್ತೆ. ನೀವು ಕಾಯಿಗೆ ಲಕ್ಷ್ಮಿ ಫೇಸ್ನ ಅಟ್ಯಾಚ್ ಮಾಡೋಕ್ಕೆ ಇದರಿಂದ ನೀವು ಹೆಲ್ಪ್ ಮಾಡಿ ತೊಗೋಬೋದು. ಇದು ಎಷ್ಟು ಇಂಚಸ್ ಬರುತ್ತೆ ಅಂತ ನೋಡ್ಕೊಂಡು ಬರೋಣ. ಇದು ಬಂದ್ಬಿಟ್ಟು ನಿಮಗೆ 7 ಇಂಚಸ್ ಬರುತ್ತೆ, 7.5 ಇಂಚಸ್ ಬರುತ್ತೆ ಫ್ರೆಂಡ್ಸ್. ಇದು ಪ್ರೈಸ್ ಕೇಳೋದಾದರೆ ಜಸ್ಟ್ ₹550 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. Hello friends, ನೀವು ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ವರಮಹಾಲಕ್ಷ್ಮಿ ಐಟಮ್ಸ್ನ ರೀಸ್ಟಾಕ್ ಮಾಡ್ತಿದ್ದೀವಿ. ಹಾಗೆ ಇವತ್ತು ಡಾಬ್ಗಳ ವಿಡಿಯೋ ಕೂಡ ಮಾಡ್ತಾ ಇದ್ದೀವಿ. ನೋಡ್ತಿರ್ಬೋದು ಡಾಬ್ ಯಾವ ರೀತಿ ಇದೆ ಅಂತ. ಒಂದು ಡಿಸೈನ್ ಇರೋದು ಬಂದರೆ ಒಂದು ಪ್ಲೇನ್ ಬಂದಿದೆ. ಡಿಸೈನ್ ಇರೋದ್ರಲ್ಲಿ ಬಂದ್ಬಿಟ್ಟು ಒಂದು ಸಿಂಪಲಾಗಿ ಒಂದು ಮಧ್ಯದಲ್ಲಿ ಒಂದು ಪೆಂಡೆಂಟ್ ಥರ ಕೊಟ್ಬಿಟ್ಟು ಫುಲ್ಲು ಪ್ಲೇನ್ ಬಂದಿದೆ. ಹಾಗೆ ಇದು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಚೈನ್ ಡಾಬ್ ಫುಲ್ಲು ಪ್ಲೇನ್ ಬರುತ್ತೆ. ಹಾಗೆ ನಿಮ್ಗೆ ಎಕ್ಸ್ಟ್ರಾ ಹೋಲ್ಸ್ ಕೂಡ ಬರುತ್ತೆ. ನೀವು ನಿಮ್ಮ ಲಕ್ಷ್ಮಿನ ಎಷ್ಟು ದೊಡ್ಡದಾಗಿ ಕುಣಿಸ್ತೀರೋ ಅದ್ರ ಮೇಲೆ ನೀವು ಹೋಲ್ಸ್ಗೆ ಜಾಯಿನ್ ಮಾಡಿಕೊಂಡು ಈ ಡಾಬ್ನ ಫಿಕ್ಸ್ ಮಾಡ್ಬೋದು. ಇದು ರೇಟ್ ಕೇಳೋದಾದರೆ ಜಸ್ಟ್ 350 ರುಪೀಸ್ ಇರುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ಮತ್ತೆ ಲಕ್ಷ್ಮಿ ಐಟಮ್ಸ್ನ ರೀಸ್ಟಾಕ್ ಮಾಡ್ತಿದ್ವಿ. ಇದು ಕೂಡ ಲಾಸ್ಟ್ ಟೈಮ್ ಒಂದು ಅಪ್ಲೋಡ್ ಮಾಡಿದ ವೀಡಿಯೋನೇ, ಬಟ್ ಇದು ಸ್ಟಾಕ್ ಔಟ್ ಆಗಿತ್ತು, ಮತ್ತೆ ಈಗ ರೀಸ್ಟಾಕ್ ಆಗಿದೆ. ಚೊಮ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಹಾಗೆ ಇದು ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ಪ್ಲೈನ್ ಇದೆ ಫ್ರೆಂಡ್ಸ್, ನೋಡ್ತಿರ್ಬೋದು. ಗ್ರಾಮ್ ಬಂದ್ಬಿಟ್ಟು 145 ರುಪೀಸ್ ಬರುತ್ತೆ, ಸಾರಿ 145 ಗ್ರಾಮ್ ಬರುತ್ತೆ. ಹಾಗೆ ಇಂಚಸ್ ನೋಡೋದಾದರೆ 5 ಇಂಚಸ್ ಬರುತ್ತೆ. ಪ್ರೈಸ್ ಕೇಳೋದಾದರೆ ಜಸ್ಟ್ 1400 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ವರಮಹಾಲಕ್ಷ್ಮಿ ಐಟಮ್ಸ್ನ ಮತ್ತೆ ರೀಸ್ಟಾಕ್ ಮಾಡ್ತಿದ್ದೀವಿ. ಇದರಲ್ಲಿ ಒಂದು ಲಾಸ್ಟ್ ಪ್ಲೇನಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ, ಬಟ್ ಈ ಸಲ ಡಿಸೈನ್ ಇರೋದನ್ನು ಅಪ್ಲೋಡ್ ಮಾಡ್ತಿದ್ವಿ. ನೋಡ್ತಿರ್ಬೋದು ಕುಂಕುಮ ಬೊಟ್ಲು ಮತ್ತು ಪ್ಲೇಟ್ನ ತಂದಿದ್ದೀವಿ. ಯಾವ ರೀತಿ ಇದೆ ಅಂತ. ಇದು ತುಂಬ ಚಿಕ್ಕದಾಗಿದೆ. ನೀವು ಸಿಂಪಲಾಗಿ ಯಾವಾಗಾದರೂ ಮನೆಯಲ್ಲಿ ಯೂಸ್ ಮಾಡ್ತೀನಿ ಅಂದಾಗ, ಮನೇಲಿ ಯಾವ್ದಾದ್ರು ಪುಟ್ಟ ಫಂಕ್ಷನ್ ಇದ್ದಾಗ ಯೂಸ್ ಮಾಡ್ತೀನಿ ಅಂದಾಗ ಈ ಥರದ್ದು ಯೂಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ಯೂಟ್ ಕ್ಯೂಟಾಗಿದೆ. ಹಾಗೆ ಇದು ನೋಡ್ತಿರ್ಬೋದು ಕುಂಕುಮ ಬೊಟ್ಲು ಯಾವ ರೀತಿ ಇದೆ ಅಂತ. ಇದು ಸೈಡಲ್ಲಿ ಡಿಸೈನ್ ಕೂಡ ಬಂದಿದೆ. ಹಾಗೆ ಇದಕ್ಕೂ ಕೂಡ ಡಿಸೈನ್ ಬಂದು ಮಧ್ಯದಲ್ಲಿ ಒಂದು ಫ್ಲವರ್ ಬಂದಿದೆ. ಹಾಗೆ ಇದು ಇಂಚಸ್ ನೋಡೋದಾದರೆ, ಪ್ಲೇಟ್ ಇಂಚಸ್ ನೋಡೋದಾದರೆ 6 ಇಂಚಸ್ ಪ್ಲೇಟ್ ಬರುತ್ತೆ. ಹಾಗೆ ಕುಂಕುಮ ಬೊಟ್ಲುದು ಇಂಚಸ್ ನೋಡೋದಿದ್ರೆ 2 ಇಂಚಸ್ ಬರುತ್ತೆ. ಇದು ಗ್ರಾಮ್ ಬಂದ್ಬಿಟ್ಟು ನಿಮಗೆ 171 ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 1580 ರುಪೀಸ್ ಬರುತ್ತೆ friends. Within Karnataka free shipping ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. Hello friends, ನೀವು ನೋಡ್ತಿರ್ಬೋದು ಇವತ್ತು ದೀಸಾ ಫ್ಯಾಷನಲ್ಲಿ ಲಕ್ಷ್ಮಿ ಐಟಮ್ಸ್ನ ತರಿಸಿದ್ವಿ. ಇಷ್ಟು ದಿನ ಕೂಡ ಲಕ್ಷ್ಮಿ ಐಟಮ್ಸ್ನ ಅಪ್ಲೋಡ್ ಮಾಡ್ತಿದ್ವಿ. ಹಾಗೆ ಇವತ್ತು ಕೂಡ ಒಂದು ಲಕ್ಷ್ಮಿ ಐಟಮ್ನ ಅಪ್ಲೋಡ್ ಮಾಡ್ತಿದ್ದೀವಿ. ನೋಡ್ತಿರ್ಬೋದು ಇದು ಏನಂತ ನಿಮಗೆ ಗೊತ್ತಿರುತ್ತೆ. ತುಂಬ ಜನ ಮನೇಲಿ ಲಕ್ಷ್ಮಿ ಕುಣಿಸ್ತಿದ್ದಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಕುಣಿಸ್ದೇ ಇದ್ದವರು ಈ ವರ್ಷ ಹೊಸ್ದಾಗಿ ಕುಣಿಸ್ತಿದ್ದೀನಿ ಅನ್ನೋರು ಇದ್ರ ಬಗ್ಗೆ ತಿಳ್ಕೊಳ್ಳಿ. ಏನಂದರೆ ಇದು ಲಕ್ಷ್ಮಿಗೆ ಹಿಂದೆ ಜೊಡೆಗೆ ಹಾಕೋ ಕೊಂಡೆ. ಇದು ನೀವು ಯಾವ ಥರ ಯೂಸ್ ಮಾಡ್ತಾರೆ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಲಕ್ಷ್ಮಿ ಮುಖವಾಡ ಆಗಿದ್ದರೆ ನೀವು ಹಿಂದೆ ಹೇರ್ ಸ್ಟೈಲ್ ಆಗಿ ಈ ಕೊಂಡೆನ ಯೂಸ್ ಮಾಡ್ಬೋದು. ಯಾವ ರೀತಿ ಅಂದರೆ ನೀವು ಕಿರೀಟ ಎಲ್ಲ ಇಟ್ಬಿಟ್ಟಿರ್ತೀರ, ಇದು ಆಲ್ರೆಡಿ ಇದಕ್ಕೆ ಫಿಕ್ಸ್ ಆಗಿದೆ. ನೀವೇನಾದರೂ ಬರೀ ಫೇಸ್ ತೊಗೊಂಡು ಕಿರೀಟ ಇಡ್ತೀನಿ ಅನ್ನೋರು ಕಿರೀಟ ಇಟ್ಟಿದ ಮೇಲೆ ಅದಕ್ಕೆ ಹಿಂದೆ ಈ ಥರ ಫಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ನೀವು ಈ ಕಡೆ ಎಕ್ಸ್ಟ್ರಾ ಜೊಡೆ ಬೇಕಾದರೂ ಹಾಕ್ಕೋಬೋದು, ಹಿಂದೆ ಫಿಕ್ಸ್ ಮಾಡ್ಕೋಬೋದು. ಅದಕ್ಕಿನ್ನೂ ಸ್ವಲ್ಪ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಹೇರ್ ಸ್ಟೈಲ್ ಏನಾದರೂ ಬೇಕು ಅಂದಾಗ ನೀವು ಈ ಕೊಂಡೆನ ಫಿಕ್ಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮಿ ಕುಣಿಸಿದಾಗ. ಅದಕ್ಕೋಸ್ಕರ ಇದನ್ನು ತರಿಸಿದ್ದೀವಿ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 200 ರುಪೀಸ್ ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
ಆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿಗೆ ಒಂದು ಡೆಕೋರೇಷನ್ಗೆ ಸಿಂಪಲ್ಲಾಗಿ ನಾನು ಡೆಕೋರೇಷನ್ ಮಾಡ್ತೀನಿ, ಜಾಸ್ತಿ ಗ್ರ್ಯಾಂಡ್ ಬೇಡ ಅನ್ನೋರಿಗೆ ಅಂತಲೇ ಫೇಸ್ಗೆ ನಾನು ತಿಲಕ ಮತ್ತು ಕಣ್ಣಿಗೆ ಹುಬ್ಬು ಮತ್ತು ಕಣ್ಣು ಮತ್ತು ಇದು ಏನು ಇಲ್ಲಿ ಕಿರೀಟ ಮೇಲೆ ಇಡ್ತಾರಲ್ಲ, ಇದು ಅಂತ ಅನ್ಕೊಳ್ತೀನಿ. ಆನಂತರ ತಿಲಕ ಇದೆ. ತಿಲಕನ ಇಲ್ಲೂ ಇಡ್ಬೋದು ಅಥವಾ ಇಲ್ಲೂ ಇಡ್ಬೋದು, ಎರಡು ಕಡೆ ಇಡ್ಬೋದು. ಮತ್ತು ಇದು ಮೂಗ್ಬಟ್ಟು ಸ್ನೇಹಿತರೆ. ಸೊ ಓವರಾಲು 8 ಐಟಮ್ ಇದ್ದಾವೆ. ಈ 8 ಐಟಮ್ಗೆ just 160 with all over Karnataka free shipping ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ನೋಡಿ, ಮುಖವಾಡಕ್ಕೆ ಇಷ್ಟ ಹಾಕಿದ್ರೆ ಸಾಕು, ತುಂಬ ಡೆಕೋರೇಟಿವ್ ಆಗಿ ಸಿಗುತ್ತೆ ನಿಮಗೆ. ತರಾವರಿ ಮುಖವಾಡಗಳು ಕೂಡ ನಮ್ಮಲ್ಲಿ ಸಿಗುತ್ತೆ, ವಿತ್ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಇವೆಲ್ಲ ನಾನು ಜರ್ಮನ್ ಸಿಲ್ವರ್ ಮೇಲೆ ನೋಡಿ ಕಲರಿಂಗ್ ಮಾಡಿರೋದು ತುಂಬ ಚೆನ್ನಾಗಿದೆ. ನೋಡಿ, ಸಖತ್ತಾಗಿದೆ. ಇದರ ರೇಟ್ ಜಸ್ಟ್ ₹600 ಇದೆ.